ಇವತ್ತಿನ ಈ ಎಪಿಸೋಡಿನಲ್ಲಿ ತಮ್ಮೆಲ್ಲರಿಗೂ ಭಂಡಾರದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಾಯದ ಮಗ ಮಹಾಸಿದ್ದರ 6ನೇ ಮಠವಾದ ಭಂಡಾರಕವಟೆ ಮಠದ ಚರಿತ್ರೆ ಸಿದ್ಧಸಿರಿ ಗ್ರಂಥದಲ್ಲಿ ಇರುವ ಪ್ರಕಾರ ತಿಳಿದುಕೊಳ್ಳೋಣ. ಮಹಾಸಿದ್ದನ ಭಂಡಾರಕವಟೆಯ ಮಿತ್ರ ಪೀರನಿಗೆ ಭೇಟಿ ಆಗಬೇಕೆಂದು ಅಲ್ಲಿಗೆ ಮಹಾಸಿದ್ದನು ಹೋದನು. ಅಲ್ಲಿ ಹೋದ ನಂತರ ಪೀರನಿಗೆ ಭೇಟಿಯಾಗಿ ಅವನಿಂದ ಗೌಡಕಿ ಪಡೆದವರನ್ನು ಮತ್ತು ಊರ ಪ್ರಮುಖರನ್ನು ಕರೆಯಿಸಿ ಪೀರನಿಂದ ಪಡೆದ ಗೌಡಕಿ ಜಮೀನನ್ನು ಆಯಾ ಗೌಡರಿಗೆ ಕೊಟ್ಟು ಕೆಲವೊಂದನ್ನು ಇನಾಮು ಭೂಮಿ ಎಂದು ಕಾಯ್ದಿಟ್ಟನು. ಮಹಾಸಿದ್ದನು ಮುಂದೆ ನಳೆದೆಗಾಯಿ ಗ್ರಾಮಕ್ಕೆ ಹೋಗಿ ತನ್ನ ಮಡದಿ ಆದ ಗೌರಾದೇವಿಯನ್ನು ಕರೆದು ತಂದು ಕೆಲವು ವರ್ಷ ಪ್ರಪಂಚ ಮಾಡಿದನು. ಆಗ ಅವನಿಗೆ ಅಮ್ರಾಯ, ಯೋಗಿ, ಅವಧೂತ, ಮಳಿಮಲ್ಲಪ್ಪ ಎಂಬ 4 ಮಕ್ಕಳು ಹುಟ್ಟಿದ್ದರು. ಮಹಾಸಿದ್ದನು ಮೊದಲನೆಯ ಸಲ ಕಾಲಿಟ್ಟಾಗ ಕಳ್ಳಕವಟೆಯ ಭಂಡಾರ ಕವಟೆಯಲ್ಲಿ ರೂಪಾಂತರವಾಗಿತ್ತು. ಜನರಲ್ಲಿಯ ಅಜ್ಞಾನ, ಅಧರ್ಮ, ಅನೀತಿಯನ್ನು ಹೊಡೆದುಡಿಸುವುದೇ ಅವನ ದಿನದ ಕರ್ತವ್ಯವಾಗಿತ್ತು. ಹೀಗಾಗಿ ಮಹಾಸಿದ್ದನ ಬಗ್ಗೆ ಆ ಊರಲ್ಲಿ ಭಕ್ತಿ ಅಪಾರವಾಗಿತ್ತು. ಗಾನಗೆರ ಮನೆತನದಲ್ಲಿ ಸುಲಗಾದೇವಿ ಎಂಬ ಹೆಣ್ಣು ಮಗಳು ತನ್ನ ಅರ್ಧಕ್ಕಿಂತ ಹೆಚ್ಚು ಆಯುಷ್ಯವನ್ನು ಬಂಜತನದಲ್ಲಿ ಹಾಕಿದ್ದಳು. ಮಹಾಸಿದ್ದನ ಮೇಲೆ ಅಪಾರ ಭಕ್ತಿ ಇಟ್ಟು ಜೀವನ ಸಾಗಿಸುತ್ತಿದ್ದಳು. ಹೀಗಾಗಿ ಒಂದು ದಿವಸ ಅವಳ ಬಂಜತನವನ್ನು ಕಳೆಯಲು ಮಹಾಸಿದ್ದನು ಖಾರಿಕ ಭಂಡಾರವನ್ನು ಕೊಟ್ಟು ಆಶೀರ್ವದಿಸಿದನು. ಸುಲಗಾದೇವಿಯ ಭಕ್ತಿ ಮಹಾಸಿದ್ದನ ಆಶೀರ್ವಾದದ ಪ್ರಕಾರ ಒಂದು ಗಂಡು ಮಗು ಹುಟ್ಟಿತು. ಹೀಗಾಗಿ ಪ್ರತಿದಿನ ಶುಚಿರ್ಭೂತಳಾಗಿ ಅಡಿಗೆ ಮಾಡಿ ಕಂಬಳಿದಾರನಿಗೆ ಊಟ ಮಾಡಿಸಿಯೇ ಸುಲಗಾದೇವಿ ಊಟ ಮಾಡುತ್ತಿದ್ದಳು. ಸುಲಗಾದೇವಿಯು ಒಮ್ಮೆ ಯುಗಾದಿ ಹಬ್ಬದ ದಿವಸ ಮೀಸಲು ನೀರು ತಂದು ಅಡಿಗೆ ಪ್ರಾರಂಭಿಸಿ ಹೋಳಿಗೆ ಮಾಡುತ್ತಿರುವಾಗ ಅವಳ 2 ವರ್ಷದ ಮುದ್ದು ಕಂದ ಹುರಣಕ್ಕೆ ಕೈ ಹಾಕಿ ತಿಂದನು. ಇದನ್ನು ನೋಡಿ ಸಹಿಸಲಾರದೆ ಹೋಳಿಗೆ ಮಾಡುವ ಬೆಲ್ಲುನಿಗೆಯಿಂದ ಜೋರಾಗಿ ಏಟು ಹಾಕಿದಳು. ಏಟು ತಿಂದ ಆ ಎಳೆಯ ಕೂಸು ಚೀರಿ ಸಾವನ್ನಪ್ಪಿತು. ಆಗ ಅವಳು ಮಹಾಸಿದ್ದನ ಭಕ್ತಿಯಲ್ಲಿ ಭಂಗ ತರಬಾರದೆಂದು ಮಗನ ಮೇಲಿನ ಮೋಹ ತೆಗೆದು ಒಂದು ಚಾಪೆಯಲ್ಲಿ ಸುತ್ತಿ ಮೂಲೆಯಲ್ಲಿ ಇಟ್ಟು ಹೋಳಿಗೆ ಮಾಡಿ ಮಹಾಸಿದ್ದನಿಗೆ ಊಟಕ್ಕೆ ಕರೆದುಕೊಂಡು ಬಂದಳು. ಮಹಾಸಿದ್ದನಿಗೆ ಊಟ ಬಡಿಸಿ ಊಟ ಮಾಡಿರೆಂದು ಕೈ ಜೋಡಿಸಿ ನಿಂತಳು. ಆಗ ಮಹಾಸಿದ್ದನು, ನಿನ್ನ ಮಗನಿಗೆ ಊಟಕ್ಕೆ ಕರಿ ಎಂದನು. ಆಗ ಅವಳು, ನಾನು ಆಮೇಲೆ ಊಟ ಮಾಡಿಸುವೆನು, ನೀವು ತಿಂದುಕೊಳ್ಳಿ ಎಂದು ಹೇಳಿದಳು. ಮಹಾಸಿದ್ದನು, ಮಗನಿದ್ದರೆ ಮಾತ್ರ ಊಟ ಮಾಡುವೆ, ಇಲ್ಲದಿದ್ದರೆ ಇಲ್ಲವೆಂದು ಎದ್ದನು. ಆಗಿನ ಸಂದರ್ಭದಲ್ಲಿ ಸುಗಲಾದೇವಿಯು ದುಃಖಿಸಿ ಕೂಸಿನ ಹೆಣವನ್ನು ತಂದು ಮುಂದೆ ಇಟ್ಟಳು. ಮಹಾಸಿದ್ದನು ಭಂಡಾರ ಹೊಡೆದು ಕೂಸಿಗೆ ಜೀವಂತಪಡಿಸಿದನು. ಇನ್ನು ಮೇಲೆ ನಿಮ್ಮ ಮನೆತನದಲ್ಲಿ ನೀವು ಮೊದಲು ಊಟ ಮಾಡಿಯೇ ನನಗೆ ಊಟ ಮಾಡಿಸಿರೆಂದು ಹೇಳಿದೆನು. ಅಂದಿನಿಂದ ಅವರ ಮನೆತನದಲ್ಲಿ ಮನೆಯ ಜನರೆಲ್ಲರೂ ಊಟ ಮಾಡಿ ಮಹಾಸಿದ್ದನಿಗೆ ನೈವೇದ್ಯ ಕೊಟ್ಟು ಮಹಾರಾಯರಿಗೆ ಊಟ ಮಾಡಿಸುತ್ತಾರೆ.
ಮಹಾಸಿದ್ಧನು ಊರಿನ ಗೌಡರ ಭಕ್ತರ ಸಂರಕ್ಷಣೆ, ಮಕ್ಕಳ ಸಂರಕ್ಷಣೆ, ಗೌರಾದೇವಿಯ ಪಾಲನೆ ಮುಂತಾದವುಗಳನ್ನು ಹಿರಿಯ ಮಗನಾದ ಅಂಬರಾಯನಿಗೆ ಒಪ್ಪಿಸಿ ಸೋಲಾಪುರಕ್ಕೆ ಹೋದರು. ಕರೆ ಕಟ್ಟುವುದು ಆದ ನಂತರ ಸಿದ್ದರಾಮೇಶ್ವರನು ಮಿತ್ರನಿಗಾಗಿ ತಾನು ಕೊಟ್ಟ ಸ್ಥಳದಲ್ಲಿ ಮಠ ಕಟ್ಟಿಸಿ ಕೊಟ್ಟಿದ್ದನು. ಅಲ್ಲಿರುವ ಗವಿಯಲ್ಲಿ ಮಹಾಸಿದ್ಧನು ಯೋಗಾಭ್ಯಾಸ ಮಾಡುತ್ತಿದ್ದನು. ಭಂಡಾರಕವಟೆಯಲ್ಲಿ ಹೊಲದ ಕಂದಾಯ ವಸೂಲಿ ಮಾಡುವವರು ಬಂದಿದ್ದರು. 3 ವರ್ಷದ ಕಂದಾಯ ನಿಂತಿದೆ ಕೊಡು ಎಂದು ಅಂಬರಾಯನಿಗೆ ಕೇಳಲು ಅವನು ಒಪ್ಪಲಿಲ್ಲ. ಅದಕ್ಕಾಗಿ ಅವರು ಅಂಬರಾಯನ ತಲೆಯ ಮೇಲೆ ಕಲ್ಲು ಹೊರಿಸಿದರು. ಆಗ ಡೋನಜ ಗ್ರಾಮದ ದೇವಪ್ಪ ಗೌಡ ಎಂಬುವನು ಸಂಬಂಧಿಕರ ಮನೆಗೆ ಭಂಡಾರಕವಟೆಗೆ ಹೋಗಿದ್ದರು. ಕಲ್ಲ ತಲೆಯಿಂದ ಒಂದು ಪುಟ ಅಂತರದ ಮೇಲೆ ನಿಂತದ್ದು ಕಾಣಿಸಿತು. ಉಳಿದ ಜನರಿಗೆ ಮಾತ್ರ ಅಂಬರಾಯನ ತಲೆಯ ಮೇಲೆ ಕಲ್ಲು ಇಟ್ಟಿದ್ದನು ಕಾಣಿಸಿತು. ಇದನ್ನು ನೋಡಿದ ದೇವಪ್ಪ ಗೌಡನು, ಇವನೊಬ್ಬ ಯೋಗಿ ಪುರುಷನಾಗಿದ್ದಾನೆ, ಇವನಿಂದ ತಮ್ಮ ಊರನ್ನು ಉದ್ಧರಿಸಬೇಕೆಂದು ಕೈಯಲ್ಲಿಯ ಬಂಗಾರದ ಕಡೆಯನ್ನು ತೆಗೆದು ಮೊದಲು ಕಲ್ಲು ಇಳಿಸಿರಿ, ಅವನ ಸಾರ ಎಷ್ಟಿದೆ, ಅವನ ಕಂದಾಯ ಎಷ್ಟಿದೆ ತೆಗೆದುಕೊಳ್ಳಿರಿ ಎಂದು ಕೊಟ್ಟನು. ಅಂಬರಾಯನಿಗೆ ದೇವಪ್ಪ ಗೌಡನ ಭಕ್ತಿಯಿಂದ ಮಣಿದು ತಮ್ಮ ಊರಿಗೆ ಬರಲು ಕೇಳಿದನು. ತಂದೆ ಸೋಲಾಪುರದಲ್ಲಿದ್ದಾರೆ, ಅವನ ಅಪ್ಪಣೆ ಇಲ್ಲದೆ ನಾನು ಬರುವುದಿಲ್ಲ ಎಂದು ಹೇಳಿದನು. ದೇವಪ್ಪಗೌಡನ ಭಕ್ತಿಯ ವಿನಂತಿಗೆ ಒಪ್ಪಿ ಅಂಬರಾಯನು ಅವನೊಂದಿಗೆ ಸೋಲಾಪುರಕ್ಕೆ ಹೋದನು. ಅಂಬರಾಯನು ದೇವಪ್ಪಗೌಡನ ಜೊತೆಗೆ ಸೋಲಾಪುರಕ್ಕೆ ಹೋಗಿ ದೇವಪ್ಪಗೌಡನ ವಿಷಯವನ್ನು ತಂದೆಗೆ ತಿಳಿಸಿದನು. ಆಗ ಅವನು, ಹೌದು, ನನ್ನ ಇನ್ನೊಂದು ಮಠವಾಗುವುದಿದೆ, ಹೊಳೆದಾಟಿ ಆ ಮಠ ಮಾಡಿದರೆ ತಂದೆಯ ಭೆಟ್ಟಿಗೆ ಹೋಗಲು ಅನುಕೂಲವಾಗುತ್ತದೆ, ನಾನು ಹೋಗುವೆನೆಂದು ಹೇಳಿದನು. ಈ ಸುದ್ದಿ ಕೇಳಿ ದೇವಪ್ಪಗೌಡನು ಬಲು ಸಂತೋಷಗೊಂಡನು. ಎಲ್ಲರೂ ಕೂಡಿ ಭಂಡಾರಕವಟೆಗೆ ಬಂದರು. ಇದಿಷ್ಟು ಮಾಯದ ಮಗ ಮಹಾಸಿದ್ದರ 6ನೇ ಮಠವಾದ ಭಂಡಾರಕವಟೆಯ ಚರಿತ್ರೆಯಾಗಿದೆ. ಈ ಚರಿತ್ರೆ ಸಿದ್ಧಸಿರಿ ಗ್ರಂಥದಲ್ಲಿ ಉಲ್ಲೇಖವಿರುತ್ತದೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಒಂದು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡುವುದರ ಮುಖಾಂತರ ನಾಡಗೌಡ ಅಮೋಘಸಿದ್ಧರ ಚರಿತ್ರೆ ಬೆಳವಣಿಗೆಗಾಗಿ ಮಾಡುತ್ತಿರುವ ಈ ಕಾರ್ಯಕ್ಕೆ ತಮ್ಮದೊಂದು ಚಿಕ್ಕ ಪ್ರೋತ್ಸಾಹವಿರಲಿ. ಧನ್ಯವಾದ.